ಕನಕಪುರ ರಸ್ತೆಯಲ್ಲಿರುವಂತಹ ತಾಯಿ ಬನಶಂಕರಿ ಅಮ್ಮನವರ ದೇವಾಲಯದ ಆವರಣದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬನಶಂಕರಿ ಸಾಮೂಹಿಕ ವಿವಾಹ ವೇದಿಕೆ ವತಿಯಿಂದ ಇಪ್ಪತ್ತೇಳನೇ ವರ್ಷದ ಉಚಿತ ಸಾಮೂಹಿಕ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಅಂತ ಬಿಬಿಎಂಪಿ ವಿರೋಧ ಪಕ್ಷದ ಮಾಜಿ ನಾಯಕರು, ಬಿಜೆಪಿಯ ಹಿರಿಯ ಮುಖಂಡರಾದಂತಹ ಎ ಎಚ್ ಬಸವರಾಜ್ ಅವರು ಸ್ಪಷ್ಟನೆ ನೀಡಿದರು. ಪಟ್ಟಣದ ಸೋಮೇಶ್ವರ ದೇವಾಲಯದ ಆವರಣದಲ್ಲಿ ಆಯೋಜನೆ ಮಾಡಿದಂತಹ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಇಪ್ಪತ್ತಾರು ವರ್ಷಗಳಿಂದ ವೇದಿಕೆ ವತಿಯಿಂದ ಈ ಒಂದು ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಬಹಳ ಅರ್ಥಪೂರ್ಣವಾಗಿ ನೆರವೇರಿಸಿಕೊಂಡು ಬರ್ತಾ ಇದ್ದು, ಅಲ್ಲಿಂದ ಇಲ್ಲಿವರೆಗೆ ಸಾವಿರದ ಐದುನೂರ ತೊಂಬತ್ತೊಂದಕ್ಕೂ ಹೆಚ್ಚು ಹೆಚ್ಚಿನ ಜೋಡಿಗಳು ತಮ್ಮ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಕಡುಬಡವರು, ಹಿಂದುಳಿದ ಜನರಿಗೆ ವಿವಾಹವು ಇತ್ತೀಚೆಗೆ ದಿನಗಳಲ್ಲಿ ದುಬಾರಿ ಆಗ್ತಾ ಇರುವುದನ್ನು ವೇದಿಕೆಯು ಅರ್ಥೈಸಿಕೊಂಡು ಬನಶಂಕರಿ ಅಮ್ಮನವರ ಆಶೀರ್ವಾದ ಪಡೆದಂಥ ವರ್ಗದ ಜನರಿಗೆ ಸರಳ ಹಾಗೂ ಉಚಿತವಾಗಿ ವಿವಾಹ ಕಾರ್ಯಕ್ರಮ ಮತ್ತು ವೇದಿಕೆಯು ಅಸ್ತಿತ್ವಕ್ಕೆ ತರಲಾಯಿತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ವೇದಿಕೆಯು ಸಾಮೂಹಿಕ ವಿವಾಹ ಮಹೋತ್ಸವಕ್ಕೆ ಚಾಲನೆಯನ್ನು ನೀಡಲಾಯಿತು. ಪ್ರಾರಂಭದ ವರ್ಷದಲ್ಲಿ ನಲವತ್ತೊಂದು ಜೋಡಿಗಳು ದಾಂಪತ್ಯಕ್ಕೆ ಜೀವನಕ್ಕೆ ಕಾಲಿಟ್ಟಿದ್ರು. ಇದರಿಂದಾಗಿ ನಾವುಗಳು ಪ್ರೇರಣೆಗೊಂಡು ಧಾರ್ಮಿಕ, ಸಾಮಾಜಿಕ ಕಾಳಜಿ ಪರ ಕಾರ್ಯಕ್ರಮವನ್ನು ಮುಂದುವರಿಸುವ ಸಂಕಲ್ಪ ಮಾಡಿ ಅದರ ಪರಿಣಾಮವಾಗಿ ಇದೀಗ ಇಪ್ಪತ್ತೇಳನೇ ವರ್ಷಕ್ಕೆ ಒಂದು ದಾಪುಗಾಲಿಡಲು ಕಾರಣವಾಗಿದೆ ಅಂತ ಬಸವರಾಜ್ ಅವರು ತಿಳಿಸಿದರು. ಜಾತಿ ಮತ ಭೇದವಿಲ್ಲದೆ ಎಲ್ಲವನ್ನ ದೂರ ಸರಿಸಿ ಎಲ್ಲ ವರ್ಗದ ಜನರನ್ನ ಒಂದೇ ಮದುವೆ ಮಂಟಪದಲ್ಲಿ ಸಾಮೂಹಿಕ ವಿವಾಹ ನೆರವೇರಿಸಲಾಗ್ತಾ ಇದೆ. ಪ್ರತಿ ವರ್ಷದಂತೆ ವಿವಿಧ ವಿವಿಧ ಮಠಾಧೀಶರ ಆಶೀರ್ವಾದ, ಹಿರಿಯರ ರಾಜಕಾರಣಿಗಳ ಮಾರ್ಗದರ್ಶನ ಮತ್ತು ಸೇವಾ ಮನೋಭಾವ ಇರುವಂತಹ ವ್ಯಕ್ತಿಗಳು, ವಿವಿಧ ಸಂಘ ಸಂಸ್ಥೆಗಳ ಸಹಕಾರದಿಂದಾಗಿ ಈ ವರ್ಷ ಹೆಚ್ಚಿನ ಜೋಡಿಗಳು ವಿವಾಹ ನೆರವೇರಿಸುವ ಗುರಿ ಇದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲ್ಪಟ್ಟಿರುವಂತಹ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮೀಣ ಹಾಗೂ ರಾಜ್ಯದ ವಿವಿಧ ಪ್ರದೇಶಗಳಲ್ಲಿರುವವರು, ವಧುವರರ ತಂದೆ ತಾಯಂದಿರು ಮತ್ತು ಪೋಷಕರು ಫೆಬ್ರವರಿ ಹದಿನೈದರೊಳಗೆ ತಮ್ಮ ವಿವರಗಳನ್ನು ನೋಂದಾಯಿಸಿಕೊಳ್ಳಬೇಕಾಗಿದೆ. ಆಸಕ್ತರು ಈ ಒಂದು zero four eight zero two six seven one two nine double eight ಮತ್ತು nine eight four five zero five six one eight double eight seven ದೂರವಾಣಿಗೆ ಕರೆಯನ್ನು ಮಾಡಬಹುದಾಗಿದೆ. ಮುಖಂಡರಾದಂಥ ಕಲ್ಯಾಗೇಟ್ ರಾಘವೇಂದ್ರ ಮತ್ತು ಜೆ ಆರ್ ದಾಮೋದರ್ ನಾಯ್ಡು, ಹೊಂಬಾಳನಪೇಟೆಯ ರಾಮಣ್ಣ ಮತ್ತು ಗಂಗರೇವಣ್ಣ, ಶಶಿಧರ್, ಹೊಸಪೇಟೆಯ ಅಂಜನ್, ಕೆಂಚನಹಳ್ಳಿಯ ಕಿರಣ್ ರೆಡ್ಡಿ ಹಾಗೂ ಮಾಗಡಿ ಮಾರಪ್ಪ, ಟಿ ಆರ್ ದನಾನಂದ್ ದಯಾನಂದ್ ಮತ್ತು ತಿರುಮಲೆ ಭಾಸ್ಕರ್, ಮಂಜುನಾಥ್, ಗಂಗರಾಜು, ಭೈರಣ್ಣ, ಚನ್ನಬಸಪ್ಪ, ಕುಮಾರ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಮಾಜಿ ಸದಸ್ಯರಾದಂಥ ರಾಮಣ್ಣವರಿದ್ದಾರೆ, ರೈತ ಮೋರ್ಚಾದ ಅಧ್ಯಕ್ಷರಾಗಿದ್ದಂಥ ಹನುಮಂತಗೌಡರಿದ್ದಾರೆ, ಜಿಲ್ಲಾ ಒ ಬಿ ಸಿ ಪ್ರಧಾನ ಕಾರ್ಯದರ್ಶಿಯಾಗಿದ್ದಂಥ ಭಾಸ್ಕರ್ ಅವರಿದ್ದಾರೆ, ಜಿಲ್ಲಾ ಉಪಾಧ್ಯಕ್ಷರಾದಂಥ ರಾಘವೇಂದ್ರ ಅವರಿದ್ದಾರೆ, ಮುನ್ರಾಜ್ ಅವರಿದ್ದಾರೆ, ನಮ್ಮ ಗುಂಚಂದ್ರ ಸ್ವಾಮೀಜಿ ಅವರಿದ್ದಾರೆ, ಶಶಿ ಅವರಿದ್ದಾರೆ, ಮಾರಪ್ಪ, ನಮ್ಮ ಒ ಬಿ ಸಿ ತಾಲೂಕು ಅಧ್ಯಕ್ಷರಾದಂಥ ಕುಮಾರ್ ಅವರಿದ್ದಾರೆ, ಮತ್ತು ನಮ್ಮ ಹುಡುಗೆರೆ ಏನು ಚನ್ನಬಸಪ್ಪನವರಿದ್ದಾರೆ. ನಮ್ಮ ಜಿಲ್ಲೆಯ ಕಾರ್ಯದರ್ಶಿಗಳಲ್ಲಿ ಒಬ್ಬರಾದ ಹಿರಿಯರಾದಂಥ ಧನನ್ ದಯಾನಂದ್ ಅವರಿದ್ದಾರೆ, ಮಂಜುನಾಥ್ ಅವರಿದ್ದಾರೆ, ಶಶಿ ಅವರಿದ್ದಾರೆ. ಐದು ವರ್ಷಗಳ ಕಾಲ ತಾಲೂಕಲ್ಲಿ ಏನಾದ್ರೂ ಒಂದು ಯಾವುದೇ ಅಪೇಕ್ಷೆ ಇಲ್ಲದೆ, ಯಾವುದೇ ರಾಜಕಾರಣ ಇಲ್ಲದೇ ಪ್ರತಿ ವರ್ಷ ಚಳಿಗಾಲದಲ್ಲಿ ಬಸ್ ಸ್ಟ್ಯಾಂಡಲ್ಲಿರ್ಬೋದು, ದೇವಸ್ಥಾನದಲ್ಲಿರ್ಬೋದು, ಎಲ್ಲೇ ಆಗಲಿ ಅವ್ರು ಯಾರನ್ನೂ ಕಡೆಗಣಿಸಿರ್ತಕ್ಕಂಥ ಜನನ ಗುರುತಿಸುವಂಥ ಕೆಲಸವನ್ನು ಮಾಡಿ ಅವರಿಗೆ ಕಂಬಳಿ ಮತ್ತು ಅವತ್ತಿನ ಒಂದೊತ್ತು ಉಪಹಾರವನ್ನು ಕೊಡುವಂಥ ಮಣಿಯವರಿದ್ದಾರೆ. ಅವ್ರ ಜೊತೆಯಲ್ಲಿ ಬೆಳಿಗ್ಗೆನೇ ಓಡಾಡ್ತಕ್ಕಂಥ ಅಂಜು ಅವರಿದ್ದಾರೆ, ಕೆಂತಳ್ಳಿ ಕಿರಣ್ ಇದ್ದಾರೆ, ನವಿ ವಿನಯ್ ಇದ್ದಾರೆ. ನಮ್ಮೆಲ್ಲ ಬೇರೆ ಬೇರೆ ಆಸಕ್ತಿ ಇರ್ತಕ್ಕಂಥ ಸಮಾಜದಲ್ಲಿ ಒಂದು ಕಳೆದುಕೊಳ್ಳಿರ್ತಕ್ಕಂಥ ಎಲ್ಲ ಹಿತಾಸಕ್ತಿ ನಮ್ಮ ಮೂರ್ತಿಯವರಿದ್ದಾರೆ. ಎಲ್ಲರೂ ಇಲ್ಲಿ ಬಂದಿರತಕ್ಕಂಥದ್ದು ನಮಗೆ ಸಂತೋಷ. ಯಾಕೆ ಅಂತ ಹೇಳಿದ್ರೆ, ಒಂದು ಜೋಡಿ ಇವರೆಲ್ಲರ ಪ್ರಯತ್ನದಿಂದ ಆದರೆ ಆ ಎರಡು ಕುಟುಂಬಕ್ಕೆ ಒಂದು ನೆರವಾದಂಗೆ ಆಗ್ತದೆ. ಅದಕ್ಕೆ ಸಹಕಾರ ಕೊಡೋದಕ್ಕೆ ಎಲ್ಲರೂ ಇದ್ದಾರೆ ಅಂತ ನಾನು ಭಾವಿಸಿದ್ದೀನಿ. ಅಂತ ಒಂದು ಇವತ್ತು ಮದುವೆ ಅಂದ್ರೇ ಆಡಂಬರದ ಮದುವೆ. ಆಡಂಬರ ಮದುವೆ ವಿಧಿ ಇಲ್ಲ, ಪಕ್ಕದವ್ರು ಮಾಡ್ತಾರೆ ನಾನು ಮಾಡಬೇಕು ಅಂತ ಚ ಪೈಪೋಟಿ ಪೈಪೋಟಿ ಮಾಡಿ ಕೊನೆಗೆ ಸಾಲಗಾರರಾಗ್ತಾರೆ. ಸಾಲಗಾರರಾಗಿ ಅನೇಕ ಸಂಗತಿಗಳನ್ನ ನಾವೆಲ್ಲ ನಾವು ನೀವು ನಿಮ್ಮಿಂದ ನಾವು ನೋಡ್ತಾ ಇದ್ದೀವಿ, ಏನೇನಕ್ಕೆ ಸರೆಂಡರ್ ಆಗುತ್ತೆ ಆಗ್ತಾ ಇದ್ದಾರೆ ಅಂತ. ಅವೆಲ್ಲ ತಪ್ಪಿಸುವಂಥ ದೃಷ್ಟಿಯಲ್ಲಿ ಒಂದು ಯೋಚನೆ ಮಾಡಿ ನಾವು ತಾಯಿ ಬನಶಂಕರಮ್ಮನ ಸನ್ನಿಧಾನದಲ್ಲಿ ಇದು ಪ್ರಾರಂಭ ಮಾಡಿದ್ವಿ. ಇವತ್ತು ಇಪ್ಪತ್ತೇಳು ವರ್ಷ ಕಾಲಿಟ್ಟಿದೆ. ಇಪ್ಪತ್ತೇಳು ವರ್ಷದಲ್ಲಿ ಒಂದು ಕಂಪ್ಲೇಂಟ್ ಇಲ್ಲಿವರೆಗಾಗಿ ಆಗಿರ್ತಕ್ಕಂಥ ಮದುವೆಯಲ್ಲಿ ಯಾವುದೇ ಕಂಪ್ಲೇಂಟ್ ಉದಾಹರಣೆ ಇಲ್ಲ. ಆ ಒಂದು ಸ್ಫೂರ್ತಿನೇ ನಮಗೆ, ನಮ್ಮ ವೇದಿಕೆಯ ವ್ಯವಸ್ಥಾಪಕರಿಗೆ, ನನಗಾಗಲಿ, ದಾಮೋದರ ನಾಯ್ಡುಗಾಗಲಿ, ಎಚ್ ಕೆ ಮುತ್ತಪ್ಪ ಅವ್ರಿಗಾಗಲಿ, ಎಸ್ ಕೆ ನಟರಾಜ್ಗಾಗಲಿ, ಸಿ ನಾರಾಯಣ ಸ್ವಾಮಿಗಾಗಲಿ, ಆರ್ ನಾರಾಯಣ ಸ್ವಾಮಿಗಾಗಲಿ, ಸಿ ಮುತ್ತಪ್ಪ ಅವ್ರಿಗಾಗಲಿ, ಎಲ್ರಿಗೂ ನಮಗೊಂದು ಸ್ಫೂರ್ತಿ. ಇದಕ್ಕೆ ನಾವು ಮಾತ್ರ ಮುಂಚೂಣಿ ಅಷ್ಟೇ, ನೂರಾರು ಜನ ಇದಕ್ಕೆ ಹಿನ್ನೆಲೆಯಾಗಿ ನಮ್ಮ ಕೈ ಜೋಡಿಸ್ತಾರೆ. ಬಾಳೆಕಂದಿಂದ ಕಟ್ಟೋದ್ರಿಂದ ಹಿಡಿದು ಅವತ್ತು ಪಾಂಪ್ಲೆಟ್ ಹಂಚೋದ್ರಿಂದ ಹಿಡಿದು ಇವತ್ತಿನ ಬ್ಯಾನರ್ ಕಟ್ಟೋದ್ರಿಂದ ಹಿಡಿದು ಅವರೆಲ್ರಿಗೂ ನಾವು ಯಾಕೆ ಸ್ಮರಣೆ ಮಾಡ್ತೀನಿ ಅಂದರೆ, ನೆನಪು ಮಾಡ್ಕೋತೀನಿ ಅಂದರೆ, ನಾನು ಒಬ್ಬನೇ ಏನು ಪ್ರಯೋಜನ ಇಲ್ಲ, ದಾಮೋದರ ನಾಯ್ಡಿಂದ ಏನು ಪ್ರಯೋಜನ ಆಗಲ್ಲ, ರಾಮ ಅವರಿಂದ ಏನು ಪ್ರಯೋಜನ ಆಗಲ್ಲ.
ನೂರಾರು ಜನ ಒಂದು ಪಾಂಪ್ಲೆಟ್ ಕೊಟ್ಟರೆ ಹತ್ತಾರು ಜನಕ್ಕೆ ಗೊತ್ತಾಗ್ತದೆ. ಆ ಪಾಂಪ್ಲೆಟ್ ಕೊಡೋವಂಥದ್ದು ವ್ಯವಸ್ಥೆ ಆಗಬೇಕು. ಆ ವ್ಯವಸ್ಥೆ ಮಾಡ್ತಾ ಇರ್ತಕ್ಕಂಥ ನಮ್ಮೆಲ್ಲ ಸ್ನೇಹಿತರು, ಹಿತೈಷಿಗಳು ಎಲ್ಲರೂ ಕೈ ಜೋಡಿಸಿರೋದ್ರಿಂದ ಇವತ್ತು ಇಪ್ಪತ್ತೇಳು ವರ್ಷಕ್ಕೆ ಬಂದಿದೆ ಅಂತ ನಾನು ಭಾವಿಸಿದ್ದೀನಿ. ಆ ಒಂದು ಇಪ್ಪತ್ತೇಳನೇ ವರ್ಷಕ್ಕೂ ನಾನು ಈ ವರ್ಷ ಇಲ್ಲಿ ಸೋಮೇಶ್ವರ ಸನ್ನಿಧಾನದಲ್ಲಿ ಯಾಕೆ ಆಯ್ಕೆ ಮಾಡ್ಕೊಂಡೆ ಅಂತ ಹೇಳಿದ್ರೆ, ಇಲ್ಲಾಂದರೆ I bill ಮಾಡ್ಬೋದಾಗಿತ್ತು, ಅಲ್ಲೆಲ್ಲ ಹೋಟ್ಲಲ್ಲಿ ಮಾಡ್ಬೋದಾಗಿತ್ತು, ಇಲ್ಲ ನನ್ನ ತೋಟದ ನಮ್ಮ ಮನೆಯಲ್ಲೇ ಮಾಡ್ಬೋದಾಗಿತ್ತು. ಆದರೆ ಪುಣ್ಯಕ್ಷಳ ಕ್ಷೇತ್ರ, ಕೆಂಪೇಗೌಡರು ಆ ಒಂದಿನ ಕಾಲದಲ್ಲೇ ಸರಳ ವಿವಾಹ ಮಾಡಬೇಕು ಅಂತ ಒಂದು ಆಚೆ ಆಲೋಚನೆ ಇತ್ತು. ಅಂಥ ಪುಣ್ಯಾತ್ಮನ ಅಡಿಪಾಯದ ಸನ್ನಿಧಾನದಲ್ಲಿ ನಾವು ಇಲ್ಲಿ ಪ್ರಾರಂಭ ಇವತ್ತು ಮಾಡ್ತಾ ಇದ್ದೀನಿ. ಅದಕ್ಕೆ ಬಂದಿದ್ದೀರಿ. ತಮ್ಮೆಲ್ರಿಗೂ ಮತ್ತೊಮ್ಮೆ ಯಥೇಚ್ಛವಾಗಿ ಒತ್ತನ್ನು ಕೊಟ್ಟು, ಯಾರು ಆಡಂಬರ ಮದುವೆ ಬೇಡ, ಸರಳ ಮದುವೆ ಬೇಕು, ಸಾಲಗಾರರ ಸುಳಿಗೆ ಸಿಲುಕಬಾರ್ದು, ಸರಳವಾಗಿ ನಮ್ಮ ಮಕ್ಕಳ ಮದುವೆನ ಮಾಡಬೇಕು. ಅದೇ ಹಣ, ಆಡಂಬರದ ಮದುವೆ ಹಣ ಅವರ ನೆರವಿಗೆ ಕೊಡಿ. ಅವರು ಒಂದು ಅಂಗಡಿನೋ ಒಂದು ಹೋಟ್ಲು, ಜೀವನೋಪಾಯಕ್ಕೆ ಒಂದು ಅಡಿಪಾಯ ಆಗ್ತದೆ.
ಜೀವನಕ್ಕೆ
ಇಲ್ಲಾಂದ್ರೆ ಮನೆ, ಇಲ್ಲಾಂದ್ರೆ ಒಂದು ಭೋಗ್ಯಕ್ಕೆ ಮನೆನೋ ಏನಾದರೂ ಮಾಡಿ ಒಂದು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳೋದಕ್ಕೆ ಸಹಕಾರ ಕೊಡಿ ಅಂತೇಳಿ ಗ್ರಾಮೀಣ ಪ್ರದೇಶದ ಜನತೆಗೆ ಮನವಿ ಮಾಡೋದಕ್ಕೆ ತಮ್ಮ ಮುಂದೆ ಇವತ್ತು ಬಂದಿದ್ದೀರಿ, ತಾವೆಲ್ಲ ಬಂದಿದ್ದೀರಿ. ನಾನು ಮನವಿ ಮಾಡ್ತೀನಿ. ಇದರಿಂದ ಯಾರೋ ಆಡಂಬರ ಮದುವೆ ಮಾಡಬೇಕು. ನಾನು ಸಹಿತ ನನ್ನ ಮಗನ ಮದುವೆ ಸಹಿತ ಇಪ್ಪತ್ನಾಲ್ಕನೇ ವರ್ಷದಲ್ಲಿ ಸರಳವಾಗಿ ಇದೇ ವೇದಿಕೆಯಲ್ಲಿ ಮಾಡಿದ್ದೆ. ನಾಳೆ ಯಾರೋ ಕೇಳ್ಬೋದು, ಓ ಇವ್ರ ಮಗಂದು ಎಲ್ಲಿ ಪ್ಯಾಲೇಸಲ್ಲಿ ಮಾಡಲಿಲ್ಲ ಅಂತ. ನಾನು ಪ್ಯಾಲೇಸಲ್ಲಿ ಮಾಡಲಿಲ್ಲ, ಮಾಗಡಿ ಹುಡುಗಿನೇ, ಇಲ್ಲೇ ಹುಡುಗಿನೇ ನನ್ನ ಮಗನಿಗೆ ತಗೊಂಡು ನಾನು ಇದೇ ವೇದಿಕೆಯಲ್ಲೇ ಮಾಡಿದ್ದೀನಿ ಇಪ್ಪತ್ನಾಲ್ಕನೇ ವರ್ಷದಲ್ಲಿ. ನಾನೇನು ಹಿಂಜೆ ಹಿಂಜರಿಯೋದಿಲ್ಲ, ಮುಜುಗರನೂ ಇಲ್ಲ. ನನ್ನ ಸಂತೋಷ ಇದೆ. ಆ ಸಂತೋಷನ ನೀವು ಅನ್ನೋ ಅದನ್ನು ಹಂಚ್ಕೊಳ್ಳಿ, ನೀವು ಅದಕ್ಕೆ ಭಾಜನರಾಗಿ ಆ ಒಂದು ಹಣನ ಅವರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳೋಕ್ಕೆ ಒಂದು ಶಕ್ತಿ ತುಂಬಿ ಅವ್ರಿಗೆ ನೆರವಾಗಿ ಅಂತೇಳಿ ಇದರಲ್ಲಿ ಸರಳವಾಗಿ ತಾಯಿ ಸನ್ನಿಧಾನದಲ್ಲಿ ನಡೆಯುವಂಥದ್ದಕ್ಕೆ ಭಾಗವಹಿಸೋದಕ್ಕೆ ಹುಡುಗಿಗೆ ಹದಿನೆಂಟು ವರ್ಷ, ಹುಡುಗನಿಗೆ ಇಪ್ಪತ್ತೊಂದು ವರ್ಷ ಸರ್ಕಾರದ ಆದೇಶವನ್ನು ಪಾಲಿಸಿ ಅದಕ್ಕೆ ಅನುಗುಣವಾಗಿ ದಾಖಲಾತಿಗಳನ್ನ ತೆಗೆದುಕೊಂಡು ಇದೇ ಫೆಬ್ರವರಿ ಹದಿನೈದನೇ ತಾರೀಕು ಒಳಗಡೆ ಕಡೆ ದಿನಾಂಕ ಕೊಟ್ಟಿದ್ದೀವಿ, ಅಷ್ಟರೊಳಗಡೆ ನೋಂದಾಯಿಸ್ಕೊಳ್ಬೇಕು ಅಂತೇಳಿ ಮತ್ತು ತಮ್ಮೆಲ್ಲರ ಮುಖೇನ ನಾವೆಲ್ಲ ಸಮಾಜದ ಮುಖ್ಯ ಕೆಲಸ ಮಾಡಿರ್ತಕ್ಕಂಥ ಎಲ್ಲರೂ ಇಲ್ಲಿದ್ದಾರೆ, ಅವರೆಲ್ಲರ ಪರವಾಗಿ ವೇದಿಕೆ ಪರವಾಗಿ ವಿನಂತಿಯನ್ನು ಮಾಡ್ತೀವಿ.
ಇಪ್ಪತ್ತೇಳು.
ಏನೇ ಡಾಕ್ಯುಮೆಂಟ್ ಬೇಕು? ಡಾಕ್ಯುಮೆಂಟ್ ಏನೇನು ಬೇಕು?
ಹುಡುಗಿಗೆ ಹದಿನೆಂಟು ವರ್ಷ ತುಂಬಿರೋದಕ್ಕೆ ಎಸ್ ಎಸ್ ಎಲ್ ಸಿ ಓದಿರ್ತಕ್ಕಂಥ ಟಿ ಸಿನೋ, Aadhaar card, voter I D ಅಥವಾ ರೇಷನ್ ಕಾರ್ಡು, ಡಿ ಎಲ್ಲು, ಸರ್ಕಾರದ ದಾಖಲಾತಿ ಏನಾದರೂ ಇದೆ. ಹುಡುಗನಿಗೆ ಇಪ್ಪತ್ತೊಂದು ವರ್ಷ ತುಂಬಿರೋದಕ್ಕೆ same S S L C T ಸಿನೋ, marks card, voter I ಡಿನೋ, D L, Aadhaar card, ration card, ಕುಟುಂಬದ ಸಮೇತ ಸರ್ಕಾರದ ದಾಖಲಾತಿಗಳೊಂದಿಗೆ ಭಾವಚಿತ್ರ ಎರಡು ಫೋಟೋ ಕೊಟ್ಟು ಅವ್ರ ಫ್ಯಾಮಿಲಿ ಬಂದು ನೋಂದಾಯಿಸ್ತಾರೆ.
ಇಪ್ಪತ್ತೇಳು ವರ್ಷದಿಂದ ಎಷ್ಟು ಮದುವೆ ಮಾಡಿದ್ದೀರಾ?
ಇಪ್ಪತ್ತೇಳನೇ ವರ್ಷದಲ್ಲಿ
ಸಾವಿರದ ಐನೂರ ತೊಂಬತ್ತು.
ಸಾವಿರದ ಐನೂರ ತೊಂಬತ್ತೊಂದು ಅಲ್ಲೇ ನಾವು ಮದುವೆ ಮಾಡಿರೋದು.
ಬನಶಂಕರಿ,
ಹೌದು, ಈ ವೇದಿಕೆ ಅದು ಮದುವೆ ಆದಮೇಲೂ ಸಹಿತ ಹ್ಯಾಂಡಿಕ್ಯಾಪ್ಟು, ತೀರಾ ತಂದೆ ತಾಯಿ ಇಲ್ದಂಥವ್ರು, ಬಡವರು ಬಂದಂಥವ್ರನ್ನ ನಾವು ಅಲ್ಲಿ ಆಂಜನೇಯ ದೇವಸ್ಥಾನ ಈ ಥರ ದೇವಸ್ಥಾನಗಳಲ್ಲಿ ಮಾಡಿಕೊಟ್ಟಿರೋದು ಅವು ಒಂದು ಐವತ್ತಕ್ಕೂ ಮೇಲಿದೆ.
ದೊಡ್ಡಯ್ಯನಪಾಳ್ಯ ದೊಡ್ಡ ದೊಡ್ಡಯ್ಯನಪಾಳ್ಯದಲ್ಲಿ ಪ್ರಾರಂಭ ಇದು ಪ್ರಾರಂಭ ಮಾಡೋದಕ್ಕೆ ಕಾರಣ ಏನು? ಇತ್ತೀಚೆಗೆ ಇತ್ತೀಚಿನ ವರ್ಷಗಳ ಇತ್ತೀಚಿನ ವರ್ಷ ವರ್ಷಗಳಲ್ಲಿ ವರ್ಷಗಳಿಂದ ಮಾಡ್ತಾ ಇದ್ದೀರಾ ದೊಡ್ಡಯ್ಯನಪಾಳ್ಯದಲ್ಲಿ, ಏನು ಕಾರಣ ಏನು?
ನಾವು ಬನಶಂಕರಿ ದೇವಸ್ಥಾನದಲ್ಲಿ ಪ್ರಾರಂಭ ಮಾಡಿದ್ವಿ. ಅನೇಕ ಸಂದರ್ಭಗಳಲ್ಲಿ ಜನ ಬಟ್ಟೆ ಮಾಂಗಲ್ಯ ಒಂದು ಸ್ವಲ್ಪ ಸಹಕಾರ ಮಾಡಿ ಅಂತೇಳಿ ಬರ್ತಾಯಿದ್ರು. ಒಂದಷ್ಟು ಕೆಲವೇ ಕೆಲವು ಮಿಸ್ಯೂಸ್ ಆಯಿತು ಅಂತಲೂ ಕೇಳ್ಪಟ್ಟಾಗ ನಾನು ಆಯಿತು, ನಾವು ಯಾಕೆ ಇಲ್ಲಿ ಸರಳವಾಗಿ ಪ್ರಾರಂಭ ಮಾಡಬಾರ್ದು ಅಂತೇಳಿ ಮೊದಲನೇದು ಕುದೂರ್ದು ಒಂದು ಪ್ರಾರಂಭ ಮಾಡಿದ್ವಿ. ಅದಾದಮೇಲೆ ಈಗಾಗಲೇ ಇಪ್ಪತ್ತಾರು ಜೋಡಿ ಅಲ್ಲೇ ಪಟ್ಲದಮ್ಮ ದೇವಸ್ಥಾನ ಸೋಮೇಶ್ವರ ಹೆಸರಿನಲ್ಲಿ ಮಾಗಡಿ ತಾಲೂಕು ಶ್ರೀ ಬನಶಂಕರ ಸಾಮೂಹಿಕ ಅಡಿಯಲ್ಲಿ ಸೋಮೇಶ್ವರ ಸಾಮೂಹಿಕ ವಿವಾಹ ವೇದಿಕೆ ಮಾಗಡಿ ಅಂತೇಳಿ ಇನ್ನೂ ಅದೊಂದು ವೇದಿಕೆ ಮಾಡ್ತಾಯಿದ್ದೀವಿ. ಈಗ ಮಾಡಿ ಮುಂದಿನ ದಿನದಲ್ಲಿ ಅದನ್ನು ಇಲ್ಲೊಂದು ನಿರಂತರವಾಗಿ ಈ ಸ್ಪಂದನೆ ನೋಡಿಕೊಂಡು ತೀರ್ಮಾನ ಮಾಡಬೇಕಂತ ಯೋಚನೆಯಲ್ಲಿದೆ.
ಎಷ್ಟು ಜೋಡಿ ನಿರೀಕ್ಷೆಯಲ್ಲಿದ್ದೀರಾ ಅಲ್ಲಿ
ಎಲ್ಲಿ
ಈ ಬಾರಿ ಬನಶಂಕರಿ.
ಬನಶಂಕರಿಗೆ?
ಇದಕ್ಕೆ ಲಿಮಿಟ್ ಇಲ್ಲ. ಕಳೆದ ಬಾರಿ ಎಪ್ ಅರವತ್ತೊಂಬತ್ತು ಜೋಡಿ ಆಗಿತ್ತು, ಕೊರೋನಾ ಟೈಮಲ್ಲಿ ಎಪ್ಪತ್ತು ಜೋಡಿ ಆಗಿತ್ತು, ಮೊದಲನೇ ವರ್ಷ ಪ್ರಾರಂಭ ಮಾಡಿದಾಗಲೇ ಐವತ್ತೈದು ಜೋಡಿ ಆಗಿತ್ತು. ಇದಕ್ಕೆ ಲಿಮಿಟ್ ಇಲ್ಲ, ಎಷ್ಟು ಜೋಡಿ ಬಂದ್ರೂ ನಮ್ಮ ವೇದಿಕೆ ತಾಯಿ ಬನಶಂಕರಮ್ಮನ ಕೃಪೆ ಸಿದ್ಧತೆ ಇಲ್ಲಿದೆ.
ಆಮೇಲೆ ವೇದಿಕೆ ವತಿಯಿಂದ ಏನೇನು ಕೊಡ್ತೀರಿ ಸರ್ ವಧುವರರಿಗೆ?
ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಏನೇನು ಶಾಸ್ತ್ರೋಕ್ತವಾಗಿ ಮಾಡಬೇಕು. ಮೊದಲನೇದಾಗಿ ಹುಡುಗ ಹುಡುಗಿಗೆ ಬಟ್ಟೆ ಹೊಲಿಸ್ಕೊಡೋದಕ್ಕೆ, ಕಾಲುಂಗುರ, ಕಂಕಣ ಭಾಗ್ಯ, ಪೇಟ, ಹೂನಾರ, ಅಕ್ಷತೆ. ಅವ್ರ ಕಡೆ ಬರುವಂಥವ್ರಿಗೆ ಇನ್ನೂರು ಜನ ಬರಲಿ, ನೂರು ಜನ ಬರಲಿ, ಐನೂರು ಜನ ಬರಲಿ, ತಾಯಿಯ ಪ್ರಸಾದ.
ಹ್ಞೂ.
ಇಷ್ಟು ವ್ಯವಸ್ಥೆನ ವೇದಿಕೆ ತಾಯಿ ತಾಯಿಯ ಹೆಸರಿನಲ್ಲಿ ಮಾಡ್ತೀವಿ.